ಭಾರತ ದೇಶದ ಹೊರತಾಗಿ ಇನ್ನೆಲ್ಲಿ ಇನ್ನೂ ಬೇರೆ ಬೇರೆ ಕಾರಣಗಳಿಗೆ ಯಾವ ಕಾರಣಗಳಿಗೆ ಬುದ್ಧನನ್ನ, ಸಾಮ್ರಾಟ್ ಅಶೋಕನನ್ನ ಇಷ್ಟಪಡ್ತಾರೆ, ಹಿಂಗ್ ಗೌರವಿಸ್ತಾರೆ ಅಂತ ನಾವು ನೋಡೋದಾದ್ರೆ ನೋಡಿ, ಈ ಭಾರತ ದೇಶದಲ್ಲಿ ಅಲ್ಲದೇನೆ ಜಾಗತಿಕ ಮಟ್ಟದಲ್ಲಿ, ಪ್ರಪಂಚದ ಮಟ್ಟದಲ್ಲಿ ಗೌತಮ ಬುದ್ಧನನ್ನ ಮತ್ತು ಸಾಮ್ರಾಟ್ ಅಶೋಕನನ್ನ ಗೌರವಿಸ್ಲಿಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ, ಬುದ್ಧನಲ್ಲಿದ್ದಂತ ಸತ್ಯ, ಸರಳತೆ, ಕರುಣೆ, ಪ್ರೀತಿ, ವಿಶ್ವಾಸ, ನಂಬಿಕೆ ಇವೆಲ್ಲದರ ಆಧಾರದ ಮೇಲೆ ಗೌತಮ ಬುದ್ಧ ಇಡೀ ಪ್ರಪಂಚಕ್ಕೆ, ಭಾರತ ದೇಶದಲ್ಲೇ ಹುಟ್ಟಿದ್ರು ಕೂಡ ಪ್ರಪಂಚಕ್ಕೆ ಬಹಳ ಇಷ್ಟವಾದಂತವನಾಗ್ತಾನೆ. ಅವನ ತತ್ವ ಸಿದ್ಧಾಂತಗಳ ಮೂಲಕ ಇಡೀ ಜನ ಸಮುದಾಯವನ್ನ, ಅವನ ತತ್ವ ಸಿದ್ಧಾಂತಗಳ ಮೂಲಕ ಇಡೀ ಸಮುದಾಯದ ಜನರನ್ನ ತನ್ನತ್ತ ಆಕರ್ಷಣೀಯವಾಗಿ ಸೆಳೆದಂತವನು ಗೌತಮ ಬುದ್ಧ. ಆದ್ರೆ ಗೌತಮ ಬುದ್ಧನ ನಂತರ ತನ್ನ ಆಡಳಿತದಲ್ಲಿ ಅತ್ಯಂತ ಸರಳತೆಯ ಆಡಳಿತವನ್ನ ನೀಡೋದರ ಮೂಲಕ, ಅತ್ಯಂತ ಒಂದು ಗುಣಾತ್ಮಕವಾದಂತ ಆಡಳಿತವನ್ನ ನೀಡೋದ್ರ ಮೂಲಕ, ಆ ಗುಣಾತ್ಮಕವಾದಂತ ಆಡಳಿತದೊಳಗಡೆ ಏನೇನು ಬರುತ್ತೆ ಅಂತ ನಾವು ನೋಡೋದಾದ್ರೆ, ಈ ಸಾಲು ಮರಗಳನ್ನ ನಡೆಸಿದವನು ರಸ್ತೆ ಬದಿಗಳಲ್ಲಿ ಮೊದಲು ಪ್ರಾರಂಭ ಮಾಡಿದವನು ಸಾಮ್ರಾಟ್ ಅಶೋಕ. ಮತ್ತೆ ಈ ಭೂಮಂಡಲದ ಮೇಲೆ ಪಶು ಪಕ್ಷಿಗಳಿಗೆ ಏಟಾಗಿ ನರಳುವಂತ ಕಾಲದಲ್ಲಿ, ಪಶು ಪಕ್ಷಿಗಳಿಗೆ ತೊಂದರೆ ಆದಂತ ಕಾಲದಲ್ಲಿ ಪಶು ಚಿಕಿತ್ಸಾಲಯವನ್ನ ಮೊಟ್ಟ ಮೊದಲು ತೆಗೆದವನು ಈ ಭೂಮಂಡಲದ ಮೇಲೆ ಅವನು ಸಾಮ್ರಾಟ್ ಅಶೋಕ. ಈ ಭೂಮಂಡಲದ ಮೇಲೆ ಪಶು ಪಕ್ಷಿಗಳನ್ನ, ಪ್ರಾಣಿಗಳನ್ನ ಉಪಚರಿಸುವಂತ ಒಂದು ವ್ಯವಸ್ಥೆ ಕಲ್ಪಿಸಿದನಲ್ಲ ಅವನು ಸಾಮ್ರಾಟ್ ಅಶೋಕ. ಸೊ ಈ ರೀತಿಯ ಗುಣಾತ್ಮಕವಾದಂತ ನಡವಳಿಕೆಯನ್ನ, ಆಡಳಿತದ ವ್ಯವಸ್ಥೆಯನ್ನ ಜಾರಿಗೆ ತಂದಂತವನು, 84 ಬೌದ್ಧ ವಿಹಾರಗಳನ್ನ ಸ್ಥಾಪಿಸಿದಂತವನು, ಮತ್ತು 84,000 ಬೌದ್ಧ ವಿಹಾರಗಳಲ್ಲಿ ಏಕಕಾಲಕ್ಕೆ, ಒಂದೇ ಕಾಲಕ್ಕೆ ಲೈಟ್ ಹಚ್ಚುವಂತ, ಕ್ಯಾಂಡಲ್ ಹಚ್ಚುವಂತ ಪದ್ಧತಿಯನ್ನ ಈ ಪ್ರಪಂಚಕ್ಕೆ ಇಂಟ್ರೊಡ್ಯೂಸ್ ಮಾಡುತ್ತಾನೆ ಯಾರಾದ್ರೂ ಇದ್ದಾರೆ ಅಂತಂದ್ರೆ ಅವ್ನು ಸಾಮ್ರಾಟ್ ಅಶೋಕ. ಸೊ ಇಷ್ಟೊಂದು ಆವಿಷ್ಕಾರವನ್ನ ತನ್ನ ಆಡಳಿತದಲ್ಲಿ ಮಾಡಿರ್ತಕ್ಕಂತ ಸಾಮ್ರಾಟ್ ಅಶೋಕ ಯಾರು? ಅವನ ಆಡಳಿತವನ್ನ ಯಾಕೆ ಮಾಡ್ತಾ ಇಲ್ಲ? ಅವನ ಆಡಳಿತದೊಳಗಡೆ ಯಾಕೆ ಅವನನ್ನ ಯಾಕೆ ಭಾರತ ದೇಶ ಮನೆ ಮನೆಗೂ ತಗೊಂಡೋಗಿ ಪರಿಚಯ ಮಾಡ್ಲಿಕ್ಕೆ ಆಗ್ತಾ ಇಲ್ಲ? ಏನ್ ಶಂಕರಾಚಾರ್ಯನ ಪರಿಚಯ ಮಾಡಿಸ್ತಾರೆ, ಆಮೇಲೆ ವೇಮನನ್ನ ಪರಿಚಯ ಮಾಡಿಸ್ತಾರೆ, ಅಕ್ಕ ಮಹಾದೇವಿನ ಪರಿಚಯ ಮಾಡಿಸ್ತಾರೆ, ಇನ್ನು ಯಾರ್ಯಾರನ್ನ ಪರಿಚಯ ಮಾಡಿಸ್ತಾರೆ. ಆದ್ರೆ ಸಾಮ್ರಾಟ್ ಅಶೋಕನಂತ ಒಬ್ಬ ಸಾಮ್ರಾಟ ಅಂತ ಇದನ್ನಲ್ಲ ನೋಡಿ, ನಿಮ್ಗೆ ಈ ಪ್ರಪಂಚದಲ್ಲಿ ಮೂರೇ ಜನ the greatest personality ಅವ್ರು ಸಿಗ್ತಕ್ಕಂಥದ್ದು ಯಾರ್ಯಾರು ಅಂತಂದ್ರೆ Akbar the Great, Alexander the Great, Ashoka the Great. Ashoka the Great, Alexander the Great, Akbar the Great, ಈ ಮೂರೇ ಜನ ಇಡೀ ಭೂಮಂಡಲದಲ್ಲಿ ಅತ್ಯಂತ ವಿಶಿಷ್ಟವಾದಂತ ವ್ಯಕ್ತಿತ್ವದ ವ್ಯಕ್ತಿಗಳು ಸಿಕ್ಕಿರ್ತಕ್ಕಂಥದ್ದು. ಆ ವಿಶಿಷ್ಟವಾದಂತ ಮೊದಲ ವ್ಯಕ್ತಿ ಭಾರತೀಯ ಸಾಮ್ರಾಟ್ ಅಶೋಕನೇ. ಅಂತ ಸಾಮ್ರಾಟ್ ಅಶೋಕನನ್ನ ನೀವು ಯಾಕೆ ಪರಿಚಯಿಸ್ತಾ ಇಲ್ಲ? ಅದನ್ನ ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ.
ಮೇನ್ ಆಗಿ ಯಾರು ಸಾಮ್ರಾಟ್ ಅಶೋಕ ಅನ್ನೋದನ್ನ ನಾವು ನೋಡೋದಾದ್ರೆ, ಚಂದ್ರಗುಪ್ತ ಮೌರ್ಯನ ನಂತರ ಅಧಿಕಾರಕ್ಕೆ ಬಂದಂತ ಅವನ ಮಗ ಬಿಂದುಸಾರ ಇದಾನಲ್ಲ, ಬಿಂದುಸಾರನ ಮಗ ಸಾಮ್ರಾಟ್ ಅಶೋಕ. ಈ ಬಿಂದುಸಾರ ಇದಾನಲ್ಲ, ಬಿಂದುಸಾರನಿಗೆ ಸುಭದ್ರಾಂಗಿಣಿ ಅಂತಕ್ಕಂತ ಒಬ್ರು ಹೆಂಡತಿ ಇರ್ತಾರ. ಆ ಸುಭದ್ರಾಂಗಿಣಿಯ ಮಗ ಸಾಮ್ರಾಟ್ ಅಶೋಕ. ಈ ಸಾಮ್ರಾಟ್ ಅಶೋಕ ಬುದ್ಧ ಧಮ್ಮವನ್ನ ಅಪ್ಪಿಕೊಳ್ಳೋಕ್ಕಿಂತ ಮುಂಚೆ, ಬುದ್ಧ ಧಮ್ಮವನ್ನ ಇಷ್ಟಪಡೋದಕ್ಕಿಂತ ಮುಂಚೆ, ಬುದ್ಧ ಧಮ್ಮಕ್ಕೆ ಪರಿವರ್ತನೆ ಆಗೋದಕ್ಕಿಂತ ಹಿಂದೆ ಬಹಳ ದೊಡ್ಡ ಕ್ರೂರಿ ಅವನು. ಅವನು ಎಂತ ಕ್ರೂರಿ ಅಂತಂದ್ರೆ ಚರಿತ್ರೆ ಪದಗಳೇ ಇಲ್ಲ ವರ್ಣಿಸೋದಕ್ಕೆ, ಅಷ್ಟು ದೊಡ್ಡ ಕ್ರೂರಿಯಾಗಿದ್ದಂತ ಅವನು ಸಾಮ್ರಾಟ್ ಅಶೋಕ. ತನ್ನ ಮಗನ ಕಣ್ಣು ಕಿತ್ತಾಕಿಸ್ತಾನೆ. 98 ಜನ ಆತನಿಗೆ ಅಣ್ಣ ತಮ್ಮಂದಿರ್ತಾರೆ. 98 ಜನ ಅಣ್ಣ ತಮ್ಮಂದ್ರನ್ನು ಕೂಡ ಅಧಿಕಾರ ದಾಹಕ್ಕಾಗಿ, ರಾಜಕೀಯ ದಾಹಕ್ಕಾಗಿ, ತನ್ನ ರಾಜ್ಯಾಧಿಕಾರದ ದಾಹಕ್ಕಾಗಿ ಅವನು ಕೊಲ್ಲಿಸ್ತಾನೆ. ಅಷ್ಟು ದೊಡ್ಡ ಕೊಲೆಯನ್ನ, ಸುಲಿಗೆಯನ್ನ, ಅಷ್ಟು ದೊಡ್ಡ ಹಿಂಸಾಚಾರವನ್ನ ಮಾಡಿದಂತವನು ಸಾಮ್ರಾಟ್ ಅಶೋಕ. ಮತ್ತೆ ಕಳಿಂಗ ಅಂತಕ್ಕಂಥ ಒಂದು ದೇಶ ಇರುತ್ತೆ, ಅದು ಇವತ್ತಿನ ಒರಿಸ್ಸಾ ರಾಜ್ಯ. ಆ ಒರಿಸ್ಸಾ ರಾಜ್ಯದಲ್ಲಿ ಕಳಿಂಗ ಅಂತಕ್ಕಂಥ ದೇಶದ ಮೇಲೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ದೇಶದ ಮೇಲೆ ಯುದ್ಧ ಸಾರ್ಬಿಡ್ತಾನೆ. ಅವ್ರು ಬಹಳ ಶಾಂತಿ ಪ್ರಿಯರಾಗಿರ್ತಾರೆ. ಆ ಶಾಂತಿಪ್ರಿಯ ದೇಶದ ಮೇಲೆ ಯುದ್ಧ ಸಾರಿ ನಾಲ್ಕು ದಿಕ್ಕುಗಳಿಂದ ಅದನ್ನ ಅಟ್ಯಾಕ್ ಮಾಡಿ ಕಳಿಂಗ ಯುದ್ಧದಲ್ಲಿ ಸಿಕ್ಕಾಪಟ್ಟೆ ಅವನು ಯಾವ ರೇಂಜ್ಗೆ ಅದ್ರ ಮೇಲೆ ಅಟ್ಯಾಕ್ ಮಾಡ್ತಾನೆ ಅಂತಂದ್ರೆ ಒಂದು ನರಪಿಳ್ಳನು ಬದುಕ್ಲಿಕ್ಕಾಗಲ್ಲ, ಅಷ್ಟು ಮಟ್ಟಿಗೆ ಅವನು ಯುದ್ಧ ರಕ್ಕಸನಂತೆ ನುಗ್ಗಿ ಆ ಕಳಿಂಗದ ಸಾಮ್ರಾಜ್ಯವನ್ನ ನಾಶ ಮಾಡ್ಬೇಕಾಗುತ್ತದೆ. ಅವನು ನಾಶ ಮಾಡ್ಬಿಡ್ತಾನೆ. ಇಡೀ ಕಳಿಂಗ ಸಾಮ್ರಾಜ್ಯ ಸೋತು ಸುಣ್ಣ ಆಗಿ ಅಶೋಕನ ಪದತಳಕ್ಕೆ ಬಂದ್ಬಿಡ್ತದೆ. ಆ ಬಂದ್ಬಿಟ್ಟಂತ ಒಂದು ಸಂದರ್ಭದಲ್ಲಿ ಅವರ ಮಗ ಇರ್ತಾನೆ. ಯಾರು ಅಂತಂದ್ರೆ ಅವನ ಹೆಸರು ಮಹೀಂದ್ರ ಅಂತ. ಅವ್ರ ತಂಗಿ ಒಬ್ಳು ಇರ್ತಾಳೆ, ಅವಳ ಹೆಸರು ಸಂಗಮಿತ್ರೆ ಅಂತ. ಸಾಮ್ರಾಟ್ ಅಶೋಕನ 5 ಜನ ಹೆಂಡತಿಯರಲ್ಲಿ ಆತನ ಕೊನೆ ಹೆಂಡತಿ ಇದಾರಲ್ಲ, ಅವರು ವಿದಿಶಾ ಅಂತ ಹೇಳಿ. ಆ ವಿದಿಶಾ ಅಂತಕ್ಕಂಥ ಸಾಮ್ರಾಟ್ ಅಶೋಕನ ಹೆಂಡತಿ ಏನ್ ಮಾಡ್ತಾರೆ, ಸಾಮ್ರಾಟ್ ಅಶೋಕನಿಗೆ ಅವಳ ಸೌಂದರ್ಯಕ್ಕೆ ಮಾರುವಾಗಿ ಅವಳನ್ನ ಮದುವೆ ಮಾಡ್ಕೊಂಡಿರ್ತಾನೆ. ಆದ್ರೆ ಇವನು ಯುದ್ಧ ನೀತಿಗಳನ್ನ ಕೈ ಬಿಡದೇ ಇರೋ ಕಾರಣದಿಂದಾಗಿ, ಯುದ್ಧದಾಹವನ್ನ ಕೈ ಬಿಡದೇ ಇರತಕ್ಕಂಥ ಕಾರಣದಿಂದಾಗಿ ಸಾಮ್ರಾಟ್ ಅಶೋಕನನ್ನ ಅವ್ರ ಹೆಂಡತಿ ಏನ್ ಮಾಡ್ತಾರೆ, ಚರಿತ್ರೆಯಲ್ಲಿ ಬಹಳ ದೊಡ್ಡ ದಾಖಲಾಗಿರ್ತಕ್ಕಂಥ ವಿಚಾರ ಇದು. ನೀನು ಯುದ್ಧ ನೀತಿಯನ್ನ ಕೈ ಬಿಟ್ರೆ, ಯುದ್ಧದಾಹವನ್ನ ತ್ಯಜಿಸಿದ್ರೆ ಮಾತ್ರ ನಾನು ನಿನ್ ಜೊತೆಲಿ ಬರ್ತೀನಿ, ನಿನ್ನ ಪಾಟಲಿಪುತ್ರಕ್ಕೆ ಬರ್ತೀನಿ, ಅಲ್ಲಿಂದ ತಕ್ಷಶಿಲೆ ಬರ್ತೀನಿ, ಇಲ್ಲ ಅಂತಂದ್ರೆ ನಾನು ಬರಲ್ಲ ಅಂತ ಅಂದ್ಬಿಡ್ತಾರೆ ಅವರು. ಸೊ ಆಗ ಅವನ್ ಏನ್ ಮಾಡ್ತಾನೆ, ಹೆಂಡ್ತಿನ ಬಿಟ್ಬಿಟ್ಟು ಮಕ್ಕಳಿಬ್ಬರನ್ನ ಕರ್ಕೊಂಡು ಅವನ್ ಸಾಮ್ರಾಜ್ಯಕ್ಕೆ ಬಂದ್ಬಿಡ್ತಾನೆ. ಹಾಗಾಗಿ ಅಹಿಂಸಾವಾದಿಯಾಗಿದ್ದಂತ ವಿದಿಶಾ ಅವರು ತನ್ನ ಗಂಡನ ಯುದ್ಧ ನೀತಿಯನ್ನ ವಿರೋಧಿಸಿ ಗಂಡನನ್ನೇ ತ್ಯಜಿಸಿದಂತ, ತ್ಯಾಗ ಮಾಡದಂತ ಒಬ್ಬ ದಿಟ್ಟವಾದಂತ ಮಹಿಳೆ ಯಾರಾದ್ರೂ ಇದಾರೆ ಅಂತಂದ್ರೆ ಸಾಮ್ರಾಟ್ ಅಶೋಕನ ಹೆಂಡತಿ. ಆ ಸಾಮ್ರಾಟ್ ಅಶೋಕನ ಹೆಂಡತಿ ವಿದಿಶಾ ಅವರು ತನ್ನಿಬ್ಬರು ಮಕ್ಕಳನ್ನ ಬೌದ್ಧ ಧರ್ಮದ ಅನುಸಾರವಾಗಿ ಬೆಳೆಸಿರ್ತಾರೆ. ಆ ಕಾರಣದಿಂದಾಗಿ ಮಹೀಂದ್ರ ಅಂತಕ್ಕಂಥವ್ರು ಏನ್ ಮಾಡ್ತಾರೆ, ಯಾವ ಕಳಿಂಗ ದೇಶದ ಯುದ್ಧದಲ್ಲಿ ಆ ಜಯಶಾಲಿ ಆಗಿರ್ತಕ್ಕಂಥ ಜಯ ವಿಜಯ ಈ ಯುದ್ಧ, ಈ ಉನ್ಮಾದ, ಈ ಕೊಲೆ ಸುಲಿಗೆ ಇದನ್ನೆಲ್ಲ ಮಾಡ್ತಾ ಇದೆಯಲ್ಲ, ಇದನ್ನ ಯಾತಕ್ಕೋಸ್ಕರ ಮಾಡ್ತಾ ಇದೀಯಾ, ಏನಕ್ಕೋಸ್ಕರ ಮಾಡ್ಬೇಕಾಗಿದೆ, ಏನ್ರಿಂದ ಇದೆಲ್ಲ ನಿನಗೆ ಏನ್ ಯಾವ ಪ್ರಯೋಜನಕ್ಕೋಸ್ಕರ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಆಗ ಮಗನ್ನ ಕುರಿತು ತಂದೆ ಒಂದು ಮಾತು ಹೇಳ್ತಾನೆ. ಏನ್ ಹೇಳ್ತಾನೆ ಅಂತಂದ್ರೆ, ನೋಡು ಮಗನೇ, ನಾನ್ ಮಾಡ್ತಕ್ಕಂಥ ಯುದ್ಧವನ್ನ ಕಂಡು, ನನ್ನ ಈ ಸಾಮ್ರಾಜ್ಯದ ವಿಸ್ತರಣೆಯನ್ನ ಕಂಡು ಇಡೀ ಜಗತ್ತೇ ನನ್ನ ಕಡೆಗೆ ವಾಲಿ ನೋಡ್ತಾ ಇದೆ. ಆಮೇಲೆ ನನ್ನ ಸಾಮ್ರಾಜ್ಯದಲ್ಲಿರ್ತಕ್ಕಂಥ ಜನ ಕುಡಿದು ತಿಂದು ಕುಣಿದು ಕುಪ್ಪಳಿಸಿ ಸ್ವಾತಂತ್ರ್ಯವನ್ನ ಅನುಭವಿಸ್ತಾ ಇದ್ದಾರೆ, ಆಮೇಲೆ ಸಂತೋಷವನ್ನ ಅನುಭವಿಸ್ತಾ ಇದ್ರೆ, ನೀನೊಬ್ಬ ಮಾತ್ರ ನನ್ನ ಸಾಮ್ರಾಜ್ಯದಲ್ಲಿ ಇದ್ಕೊಂಡು ನನ್ನ ಮಗ ಆಗಿ ಬಹಳ ದುಃಖಿಯಾಗಿದ್ಯಲ್ಲಪ್ಪ. ಪ್ರೀತಿಯ ರಾಣಿ ಇದ್ದಾಳಲ್ಲ ವಿದಿಶಾ, ಅವಳ ಮಾತುನೂ ನಿನಗೆ ಮನ್ಸಿಗೆ ಹೋಗ್ತಾ ಇಲ್ಲ ಅಂತಂದ್ರೆ ಅದು ತುಂಬಾ ನನಗೆ ಒಂಥರ ಆಗ್ತಾ ಇದೆ. ಆಮೇಲೆ ನಿನ್ನ ಪ್ರೀತಿಯ ಮಗಳಿದ್ದಾಳೆ ಸಂಘಮಿತ್ರೆ ಅಂತ, ಅವಳು ತೋಳ ತೆಕ್ಕೆಯಲ್ಲಿ ಇದ್ದು ನಿನ್ಗೆ ಬುದ್ಧಿವಾದ ಹೇಳಿದ್ರು ಈ ಯುದ್ಧ ಇದೆಲ್ಲ ಬೇಡ ಅಂತ ನೀನ್ ಕೇಳ್ತಾ ಇಲ್ಲ. ನೀನ್ ಇದನ್ನೆಲ್ಲ ಕೇಳಿ ಇದನ್ನೆಲ್ಲ ನೋಡಿ ನಿನ್ನ ಮನಸ್ಸು ಪರಿವರ್ತನೆನೇ ಆಗ್ತಾ ಇಲ್ಲ ಅಂತಂದ್ರೆ ಈ ಜಗತ್ತಿನಲ್ಲಿ ನೀನ್ ಇನ್ನೇನು ಪರಿವರ್ತನೆ ಆಗುತ್ತೆ? ರಕ್ತವನ್ನ ಹರಿಸೋದ್ರಿಂದ, ಹಿಂಸೆಯನ್ನ ಮಾಡೋದ್ರಿಂದ ಏನನ್ನ ಮಾಡ್ಲಿಕ್ಕಾಗುತ್ತೆ? ಒಂದು ಹಿಂಸೆ ಇನ್ನೊಂದು ಹಿಂಸೆನೆ ಅಡಿತದೆ, ಒಂದು ಹಿಂಸೆ ಇನ್ನೊಂದು ಹಿಂಸೆನೆ ಸೃಷ್ಟಿ ಮಾಡುತ್ತೆ. ತೊಳೆಯಕ್ಕಾಗಲ್ಲ, ರಕ್ತವನ್ನ ಪ್ರೀತಿಯಿಂದ ತೊಳಿಬೋದಷ್ಟೇ ಅಂತೇಳಿ, ರಕ್ತವನ್ನ ಕರುಣೆಯಿಂದ ತೊಳಿಬೋದಷ್ಟೇ ಅಂತೇಳಿ ಅವನ ಮಗ ಅಶೋಕ್ ಅವ್ರಿಗೆ ಹೇಳ್ತಾರೆ. ಯಾರು? ಮಹೀಂದ್ರ ಅಂತಕ್ಕಂಥವ್ರು. ಮಹೀಂದ್ರ ಅವರು ಹೇಳಿದ ಮೇಲೆ ಅವ್ರಿಗೆ ಒಂದು ಅರ್ಥ ಆಗುತ್ತೆ. ಏನ್ ಅರ್ಥ ಆಗುತ್ತೆ ಅಂದ್ರೆ, ನೋಡು ಮಗನೇ, ಯಾರಿಗೂ ಜಗ್ದವ್ನಲ್ಲ, ಯಾರಿಗೂ ಕುಗ್ದವ್ನಲ್ಲ, ಯಾರ ಹತ್ರನೂ ನಾನು ತಲೆ ಬಗ್ಗಿಸ್ದವ್ನಲ್ಲ. ಆದ್ರೆ ಇವತ್ ಯಾಕೋ ನನಗೆ ನಿನ್ನ ಮಾತಿಂದ ನನ್ಗೆ ನಿನ್ನ ಮುಂದೆ ಒಂದ್ ಸ್ವಲ್ಪ ತಲೆ ಬಗ್ಗಿಸ್ಬೇಕು ಅಂತ ಅನ್ಸಿದೆ. ಯಾಕಂತ ಗೊತ್ತಿಲ್ಲ ನನಗೆ, ನನ್ಗೆ ಹಂಗ ಅನ್ನಿಸ್ತಾ ಇಲ್ಲ, ಈಗ ಹಂಗ ಅನ್ಸಿದೆ ನನಗೆ ಅಂತ ಹೇಳ್ತಾರೆ. ಸೊ ಅದಾದ್ಮೇಲೆ ಏನ್ ಮಾಡ್ತಾನೆ ಅವನು, ಆ ಕಳಿಂಗ ದೇಶವನ್ನ ನೋಡ್ಕೊಂಡು ಬರ್ಲಿಕ್ಕೆ ಹೋಗ್ತಾನೆ. ಏನು ಆಕಾಶದಲ್ಲಿ ಹದ್ದು ರಣಹದ್ದುಗಳು ಆ ಹೆಣಗಳನ್ನ ಕಿತ್ಕೊಂಡು ತಿನ್ನೋದಕ್ಕೋಸ್ಕರ ಹುಡ್ಕಾಡ್ತಿರ್ತವೆ. ಕಳೆದೋಗಿರ್ತಕ್ಕಂಥ ಮಗನ ಹೆಣಕ್ಕೆ ತಂದೆ ಹುಡ್ಕಾಡ್ತಿರ್ತಾನೆ, ಕಳೆದೋಗಿರ್ತಕ್ಕಂಥ ಅಣ್ಣನ ಹೆಣಕ್ಕೆ ತಂಗಿ ಹುಡ್ಕಾಡ್ತಿರ್ತಾಳೆ, ತಾಯಿ ತನ್ನ ಗಂಡ ಎಲ್ಲಿದ್ದಾನೋ ಅಂತ ಅಂದ್ಬಿಟ್ಟು ಅವಳು ಆ ಹೆಣವನ್ನ ಹುಡ್ಕಾಡ್ತಿರ್ತಾಳೆ. ಸೊ ಈ ಹುಡುಕಾಟದಲ್ಲಿ ನೋಡ್ತಾನಲ್ಲ ಇವ್ನ್ಗೆ, ನನ್ನ ಒಂದು ವಿಜಯಕ್ಕೋಸ್ಕರ, ನನ್ನ ಒಂದು ಸಾಮ್ರಾಜ್ಯ ವಿಸ್ತರಣೆಗೋಸ್ಕರ ಇಷ್ಟೊಂದು ಕೊಲೆಗಳಾಗ್ಬೇಕಾಗಿತ್ತ, ಇಷ್ಟು ರಕ್ತ ಹರಿಬೇಕಾಗಿತ್ತ, ಇಷ್ಟು ಜೀವ ಹೋಗ್ಬೇಕಾಗಿತ್ತ, ಇಷ್ಟು ಗಾಯಾಳುಗಳಾಗ್ಬೇಕಾಗಿತ್ತ, ಇಷ್ಟು ಜನರನ್ನ ತಗೊಂಡೋಗಿ ನಾನು ಸೆರೆ ಹಿಡಿದು ಇಟ್ಕೋಬೇಕಾಗಿತ್ತ, ಇದೆಲ್ಲ ಯಾತಕ್ಕೋಸ್ಕರ ಮಾಡಿದೆ ನಾನು ಅಂತ ಹೇಳ್ಬಿಟ್ಟು ಅವನ ಮೈಂಡ್ ಇದೆಯಲ್ಲ, ಮೈಂಡ್ ತುಂಬಾ ಡಿಸ್ಟರ್ಬೆನ್ಸ್ ಆಗ್ಬಿಡುತ್ತೆ. ಯಾವ ರೀತಿ ಯಾವ ಮಟ್ಟಿಗೆ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತಂದ್ರೆ, ಏನಕ್ಕೋಸ್ಕರ ಇದನ್ನೆಲ್ಲ ನಾನು ಮಾಡ್ಬೇಕಾಯ್ತು, ನನ್ನ ಮಗ ಹೇಳಿದ್ದೇನು, ನನ್ನ ಹೆಂಡತಿ ಹೇಳಿದ್ದೇನು, ನನ್ನ ಮಗಳು ಹೇಳಿದ್ದೇನು. ಆಗ ಅವನಿಗೆ ಸ್ವಲ್ಪ ಬದಲಾವಣೆ ಕಾಣಕ್ಕೆ ಶುರು ಆಗುತ್ತೆ. ಒಂದ್ ರೀತಿ ಚಂಚಲ ಆಗ್ಬಿಡುತ್ತೆ, ಇಲ್ಲಿ ಕೂತ್ಕೊಳಕ್ಕಾಗಲ್ಲ, ಅಲ್ಲಿ ನಿಂತ್ಕೊಳಕ್ಕಾಗಲ್ಲ, ನಿಂತು ತಾವು ನಿನ್ ಮಲಗಕ್ಕಾಗಲ್ಲ, ನಿದ್ದೆ ಬರಲ್ಲ ಅವ್ನಿಗೆ, ಆ ತರ ಆಗ್ಬಿಡುತ್ತೆ. ಇಂಥ ಬದಲಾವಣೆಯನ್ನ ಅವನ ಜೀವಮಾನದಲ್ಲಿ ಕಂಡಿರಲ್ಲ. ಸೊ ಆಗ ಅದೇ ಸಂದರ್ಭಕ್ಕೆ ಇನ್ನೊಂದು ಘಟನೆ ನಡೆಯುತ್ತೆ. ಅವನು ಅರಮನೆಗೆ ಬಂದಿರ್ತಾನೆ, ಮಧ್ಯಾಹ್ನ 12 ಗಂಟೆ ಆಗಿರುತ್ತೆ. ಒಬ್ಬ ಬೌದ್ಧ ಬಿಕ್ಕು, ಅವನ ಹೆಸರು ನೆಗ್ರೋಧ ಅಂತ, ನೆಗ್ರೋಧ ಅಂತಕ್ಕಂಥ ಒಬ್ಬ ಬೌದ್ಧ ಬಿಕ್ಕು ಅರಮನೆಗೆ ಬಂದು ಭಿಕ್ಷೆ ಕೇಳ್ತಾ ಇರ್ತಾನೆ. ಅವನನ್ನ ನೋಡ್ತಾನೆ ಸಾಮ್ರಾಟ್ ಅಶೋಕ.
ಇವನ್ಗೆ ಒಂದು ದಿಗ್ಭ್ರಮೆ ಮತ್ತು ಅಸಹ್ಯನ ಉಟ್ಕೊಳ್ಳುತ್ತೆ ಸಾಮ್ರಾಟ್ ಅಶೋಕನ ಬಗ್ಗೆ. ನಾನು ಈ ಸಾಮ್ರಾಜ್ಯದ ಚಕ್ರವರ್ತಿ ಆಗಿದ್ದೀನಿ, ನಾನು ಈ ಸಾಮ್ರಾಜ್ಯದ ಚಕ್ರವರ್ತಿಯಾಗಿ ನನ್ನ ಮುಖದಲ್ಲಿ ಒಂದು ಮುಗುಳನ್ನಾಗೆ ಇಲ್ಲ, ಎಲ್ಲಿ ಯುದ್ಧ ನಡೀತದೋ ಏನಾಗುತ್ತೋ ಅಂತಕ್ಕಂಥ ಆತಂಕ ಕಾರ್ಮೋಡ ಕಾಣ್ತಾ ಇದೆ ನನಗೆ. ಮತ್ತೆ ನನ್ನ ದೇಹದೊಳಗಡೆ ಕಾಂತಿ ಇಲ್ಲ, ಬಸವಳದೋಗಿದ್ದೀನಿ ನಾನು ಯುದ್ಧ ಮಾಡಿ. ಮತ್ತೆ ನನ್ನ ಒಂದು ಇದು ಯಾವುದೇ ನನ್ನ ಮಾನಸಿಕವಾದಂತ ನೆಮ್ಮದಿ ಇಲ್ಲದೆ ಆದಂತ ನೆಮ್ಮದಿ ಕಳ್ಕೊಂಡ್ಬಿಟ್ಟಿದ್ದೀನಿ ನಾನು. ಇಷ್ಟೆಲ್ಲವೂ ಆಗಿದೆ. ಆದ್ರೆ ಆ ಸನ್ಯಾಸಿ ಅವನ ಮುಖದಲ್ಲಿರ್ತಕ್ಕಂಥ ಮುಗುಳು ನಗೆ ಹೆಂಗಿದೆ, ಅವನು ಎಷ್ಟು ಚೆನ್ನಾಗಿದೆ, ಅವನ ಮುಖದಲ್ಲಿರ್ತಕ್ಕಂಥ ಕಾಂತಿ ಏನು, ಅವನ ದೇಹವನ್ನ ಎಷ್ಟು ಸುಸ್ಥಿತಿನಲ್ಲಿ ಇಟ್ಕೊಂಡಿದ್ದಾನೆ, ಯಾವುದಕ್ಕೂ ವಿಚಲಿತಲಾಗದೇನೆ ಎಷ್ಟೊಂದು ನಿಷ್ಕಲ್ಮಶವಾದ ನಗು ಆ ಸನ್ಯಾಸಿಯ ಮುಖದಲ್ಲಿದೆ ಅಂತ ಅಂದ್ಬಿಟ್ಟು ಅವನನ್ನ ಕೇಳ್ತಾನೆ. ಏ ಸನ್ಯಾಸಿ, ಇಲ್ಲ ಕಣಯ್ಯ, ನಾನು ಈ ದೇಶದ ಸಾಮ್ರಾಟ ಚಕ್ರವರ್ತಿ, ನಾನು, ನನಗೆ ಇಷ್ಟೊಂದು ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ನನ್ನ ಮಕ್ಕಳು ನನ್ನ ಮಾತು ಕೇಳ್ತಲ್ಲ, ನನ್ನ ಹೆಂಡತಿ ನನ್ ತಿರ್ಬಾ ಕೇಳ್ತಾ ಇದ್ದಾಳೆ, ನಾನು ಏನು ಮಾಡಕ್ ಹೋದ್ರು ನನ್ಗೆ ಮನಸ್ಸೇ ಒಪ್ತಾ ಇಲ್ಲ, ಆದ್ರೆ ನೀನ್ ಇಷ್ಟು ಚೆನ್ನಾಗಿದ್ಯಲ್ಲಪ್ಪ, ಹಿಂಗಿದ್ಯಲ್ಲ, ಏನ್ ನಿನಗೆ ಅಂತ ಕೇಳ್ತಾನೆ. ಆಗ ಆ ಸನ್ಯಾಸಿ ಏನ್ ಹೇಳ್ತಾನೆ ಅಂತಂದ್ರೆ, ಅವನೊಂದು ವಿಚಾರವನ್ನ ಹೇಳ್ತಾನೆ. ಏನ್ ಹೇಳ್ತಾನೆ ಅಂದ್ರೆ, ನೋಡಿ, ನಾನು ಬುದ್ಧ ದೇವನ ಹೆಸರಿನಲ್ಲಿ ಭಿಕ್ಷೆ ಬೇಡಲಿಕ್ಕೆ ಬಂದಿದ್ದೀನಿ, ನಾನು ತಿನ್ನೋ ಊಟವನ್ನ ಬುದ್ಧ ದೇವನ ಹೆಸರಿನಲ್ಲಿ ಭಿಕ್ಷೆ ಕೇಳ್ಕೊಂಡು ನಿನ್ ಮನೆಗೆ ಬಂದಿದ್ದೀನಿ ಚಕ್ರವರ್ತಿ, ನನಗೆ ಊಟ ಕೊಡು, ಬುದ್ಧ ದೇವನ ಹೆಸರಿನಲ್ಲಿ ನಾನು ಭಿಕ್ಷೆ ಬೇಡ್ತಾ ಇದ್ದೀನಿ, ನನ್ಗೆ ಊಟ ಕೊಡು ಅಂತ ಹೇಳ್ತಾನೆ. ಆಗ ಅವನ ಮನೆಯಲ್ಲಿ ಮಾಡಿದಂತ ಭಕ್ಷ್ಯ ಭೋಜನಗಳೆಲ್ಲವನ್ನು ತರಿಸಿ ಆ ಸನ್ಯಾಸಿನ ಕೂರ್ಸಿ ಅವನನ್ನ ಕೇಳ್ತಾನೆ, ನೀನ್ ಯಾಕೆ ಭಿಕ್ಷೆ ಬೇಡ್ತಾ ಇದ್ಯಾ? ಬುದ್ಧದೇವ ಅಂದ್ರೆ ಯಾರು? ಅವನೇನು ಮಾಡಿದ್ದಾನೆ? ಅವನಿನ್ನ ನಿನ್ ಅವನ ವೇಷದಲ್ಲಿ ನೀನ್ ಯಾಕಿದ್ಯಾ ಅಂತ ಕೇಳ್ತಾನೆ. ಆಗ ನಡೆದಿದ್ದಂತ ಎಲ್ಲ ವಿಚಾರಗಳನ್ನ, ಬುದ್ಧನ ಬಗ್ಗೆ ಇರ್ತಕ್ಕಂಥ ವಿಚಾರಗಳನ್ನೆಲ್ಲ ಹೇಳ್ತಾನೆ. ಬುದ್ಧ ಯಾತಕ್ಕೋಸ್ಕರ ಬದುಕಿದ್ದ, ಏನನ್ನ ಬದಲಾವಣೆ ತಂದ, ಯಾವ ಬದಲಾವಣೆಯಿಂದ ಏನಾಗಿದೆ ಈ ದೇಶದಲ್ಲಿ, ಇದೆಲ್ಲವನ್ನ ಅವನು ಹೇಳ್ತಾನೆ. ವಿವರಿಸಿ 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 ಹೇಳ್ತಾನೆ. ಅದನ್ನ ಹೇಳಿದ ಮೇಲೆ ಸಾಮ್ರಾಟ್ ಅಶೋಕನ್ಗೆ ಅವ್ರಿಗೆ ಜ್ಞಾನ ಬರುತ್ತೆ. ಏನ್ ಜ್ಞಾನ ಬರುತ್ತೆ ಅಂತಂದ್ರೆ, ಈ ಬುದ್ಧ ಮತ್ತು ಆತನ ಧಮ್ಮ ಇಷ್ಟೊಂದು ಶ್ರೇಷ್ಠವಾಗಿದ್ಯಾ, ಈ ಬುದ್ಧ ಧಮ್ಮವನ್ನ ನಾನು ಸ್ವೀಕಾರ ಮಾಡ್ಬೇಕು, ನಾನು ಸ್ವೀಕಾರ ಮಾಡ್ಬೇಕು ಅಂದ್ರೆ ನನಗೆ ಏನ್ ಮಾಡ್ಬೇಕು ಅಂತ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ಈ ಬುದ್ಧ ಧಮ್ಮವನ್ನ ನಾನು ನಿನಗೆ ಕೊಡ್ಲಿಕ್ಕಾಗಲ್ಲ, ಯಾಕಂದ್ರೆ ನನಗಿನ್ನೂ ಆ ಶಕ್ತಿ ಸಾಲಲ್ಲ. ನನ್ನ ಗುರುಗಳಾಗಿರ್ತಕ್ಕಂಥ ಮೊಗ್ಗಲಾನ ತಿಸ್ಸ ಅಂತ ಅಂದ್ಬಿಟ್ಟು ನನ್ನ ಗುರುಗಳಿದ್ದಾರೆ, ಅವ್ರನ್ನ ನಾನು ನೀನ್ ಒಪ್ಪೋದಾದ್ರೆ ನಾನು ನಿನ್ನ ಅರಮನೆಗೆ ಕರ್ಕೊಬರ್ತೀನಿ, ಅವರು ನಿನಗೆ ಈ ಒಂದು ಧಮ್ಮ ದೀಕ್ಷೆಯನ್ನ ಕೊಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಸೊ ಆಗ ಅವನು ಆದ್ಯತೆ ಮೇಲೆಗೆ ಅವ್ರನ್ನ ಆಹ್ವಾನಿಸ್ತಾನೆ. ಆ ಅರಮನೆಗೆ ಬರ್ತಾರೆ. ಆ ಅರಮನೆಗೆ ಬಂದಂತ ಸಂದರ್ಭದಲ್ಲಿ ತನ್ನ ಸಿಂಹಾಸನವನ್ನ ಆ ಬೌದ್ಧ ಸನ್ಯಾಸಿಗೆ ಬಿಟ್ಕೊಟ್ಬಿಟ್ಟು ಕೆಳಗಡೆ ಸಾಮ್ರಾಟ್ ಅಶೋಕ ಕೂತ್ಕೊತಾನೆ. ಅಂತ ಸಂದರ್ಭದಲ್ಲಿ ಅವನ್ಗೆ, ಸಾಮ್ರಾಟ್ ಅಶೋಕನಿಗೆ ಈ ಎಲ್ಲ ವಿಚಾರಗಳನ್ನ, ಬುದ್ಧ ಮತ್ತು ಆತನ ತತ್ವ, ಪ್ರಿನ್ಸಿಪಲ್ಸ್ ಏನೇನಿದೆಯೋ ಪ್ರತಿಯೊಂದು ವಿಚಾರವನ್ನ ಆ ಒಂದು ಮೊಗ್ಗಲನ ತಿಸ್ಸ ಅಂತಕ್ಕಂಥ ಒಬ್ಬ ಬಂತೇಜಿಯವರು ಅದನ್ನೆಲ್ಲವನ್ನ ಬೋಧಿಸ್ತಾರೆ. ಬುದ್ಧ ಅಂದ್ರೆ ಯಾರು, ಅವನ ನಡವಳಿಕೆ ಏನು, ಅವನ ಸಾಮ್ರಾಜ್ಯ ಹೇಗಿತ್ತು, ಅವನು ಹೇಗೆ ಬದುಕಿದ್ದ, ಅವನು ಎಲ್ಲ ಪ್ರಾಣಿ ಪಕ್ಷಿಗಳಲ್ಲಿ ಹೇಗೆ ದಯವನ್ನ ಇಟ್ಕೊಂಡಿದ್ದ, ಕರುಣೆಯನ್ನ ಹೊಂದಿದ್ದ, ಎಲ್ಲವನ್ನ ತಿಳಿಸ್ತಾರೆ. ಹಾಗಾಗಿ ಅವ್ರೇನ್ ಮಾಡ್ತಾರೆ, ಅವತ್ತಿಂದ ಮನಪರಿವರ್ತನೆಯಾಗಿ ಸಾವಿರಾರು ಯುದ್ಧಗಳನ್ನ ಮಾಡಿ ಯುದ್ಧದಾಗಿ ಆಗಿದ್ದಂತ ಸಾಮ್ರಾಟ್ ಅಶೋಕ ಖಡ್ಗವನ್ನ ಬುದ್ಧನ ಸನ್ಯಾಸಿಯ ಪದತಲಕ್ಕೆ ಒಪ್ಪಿಸಿ ಅವನು ಧಮ್ಮದ ದಂಡವನ್ನ ಹಿಡ್ಕೊಂಡು ಅಲ್ಲಿಂದಾಚೆಗೆ ಆತ ಒಂದು ಧರ್ಮದ ಕೆಲಸವನ್ನ ಮಾಡ್ಲಿಕ್ಕೆ ಹೊರಡ್ತಾನೆ. ಬುದ್ಧ ಧಮ್ಮವನ್ನ ಕಟ್ಟೋದಿಕ್ಕೆ ಅವರು ಒಂದು ದೊಡ್ಡ ಒಂದು ಕಂಕಣಬದ್ಧರಾಯ್ತಾರೆ. ಅಲ್ಲಿಂದಾಚೆಗೆ ಇಡೀ ಭಾರತ ದೇಶ ಅಲ್ಲ, ಪ್ರಪಂಚದಾದ್ಯಂತ ಎಲ್ಲ ರಾಷ್ಟ್ರಗಳಿದ್ದು, ಶ್ರೀಲಂಕಾ ದೇಶ ಇರ್ಬೋದು, ಮಯನ್ಮಾರ್ ದೇಶ ಇರ್ಬೋದು, ನೇಪಾಳ ಇರ್ಬೋದು, ಚೀನಾ ಇರ್ಬೋದು, ಪ್ರತಿಯೊಂದು ರಾಷ್ಟ್ರಗಳಿಗೆ ಕೂಡ ಮಗ ಮತ್ತು ಮಗಳನ್ನ ಕಳಿಸಿ ತಾನು ಕೂಡ ಹೋಗಿ ಎಲ್ಲ ರಾಷ್ಟ್ರಗಳಲ್ಲಿ ಮರೆಯಾಗೋಗಿದ್ದಂತ ಬುದ್ಧನ ತತ್ವ ಸಿದ್ಧಾಂತಗಳನ್ನ ಮತ್ತೆ ಬಿತ್ತುತ್ತಾರೆ. ಅದರ ಜೊತೆಗೆ ಒಂದು ಐತಿಹಾಸಿಕವಾದಂತ ವಿಚಾರ ಇಂಡಿಯಾ ದೇಶದ ಇತಿಹಾಸದಲ್ಲಿ ನಡೆದಿದೆ. ಅದೇನು ಅಂತಂದ್ರೆ, ಬಿಹಾರ ರಾಜ್ಯದಲ್ಲಿ ಒಂದು ಬೌದ್ಧ ವಿಹಾರ ಇದೆ. ಆ ಬೌದ್ಧ ವಿಹಾರದಲ್ಲಿ ಬೌದ್ಧನಿಗೆ ಜ್ಞಾನೋದಯವಾಗಿದ್ದು ಒಂದು ಅರಳಿ ಮರದ ಕೆಳಗಡೆ. ಆ ಅರಳಿ ಮರವನ್ನ ಇಲ್ಲಿನ ಮನುವಾದಿಗಳು ಏನ್ ಮಾಡ್ತಾರೆ, ಬುಡದ ಸಮೇತ ಕಿತ್ತಾಕಿಸ್ಬಿಡ್ತಾರೆ. ಅದನ್ನ ಬುಡದ ಸಮೇತ ಕಿತ್ತಾಕ್ಸ್ಬಿಟ್ಟು ಬುದ್ಧನಿಗೆ ಜ್ಞಾನೋದಯವಾಗಿರ್ತಕ್ಕಂಥ ಅರಳಿ ಮರ ಇದೆಯಲ್ಲ, ಅದು ಬೋಧಿ ಟ್ರೀ ಇದೆಯಲ್ಲ, ಆ ಬೋಧಿ ಟ್ರೀ ಇಡೀ ವಿಶ್ವದ ಗಮನವನ್ನ ಸೆಳೆದು ಬಿಟ್ಟಿರ್ತದೆ ಭಾರತಕ್ಕೆ. ಅದನ್ನ ನೋಡ್ಲಿಕ್ಕೆ ಅಂತಾನೆ ಕೋಟ್ಯಾನ್ ಕೋಟಿ ಜನ ಬರ್ತಾ ಇರ್ತಾರೆ. ಸೊ ಅದಕ್ಕಾಗಿ ಏನ್ ಮಾಡ್ತಾರೆ, ಆ ಅರಳಿ ಮರವನ್ನ ಇಲ್ಲಿನ ಮನುವಾದಿ ಇದು ಇವ್ರಿದಾರಲ್ಲ, ಅವ್ರು ಏನ್ ಮಾಡ್ತಾರೆ, ಬುಡದ ಸಮೇತ ಕಿತ್ತಾಕಿಸ್ಬಿಟ್ಟಿರ್ತಾರೆ. ಆ ಬುಡದ ಸಮೇತ ಕಿತ್ತಾಕಿಸ್ಬಿಟ್ಟಿದ್ದಂತ ಅರಳಿ ಮರಕ್ಕೆ ಸಾವಿರಾರು ವರ್ಷ ಕಳೆದೋಗ್ಬಿಟ್ಟಿರ್ತದೆ. ಅಲ್ಲಿಗೆ ಶ್ರೀಲಂಕಾದಲ್ಲಿ, ಸಾರಿ, ಭಾರತ ದೇಶದಲ್ಲಿ ಸಾಮ್ರಾಟ್ ಅಶೋಕನ ಆಡಳಿತ ಬಂದು ಅವನು ಬುದ್ಧ ಧರ್ಮವನ್ನು ಒಪ್ಕೊಂಡು ಅವನಿಗೆ ಜ್ಞಾನೋದಯವಾಗಿ ಬುದ್ಧನನ್ನ ಇಷ್ಟಪಡುವಷ್ಟಕ್ಕೆ ಸಾವಿರಾರು ವರ್ಷ ಕಳೆದೋಗಿರ್ತದೆ. ಆ ಸಾವಿರಾರು ವರ್ಷ ಕಳೆದು ಹೋಗಿದ್ರು ಕೂಡ ಆ ಮರ ಎಲ್ಲಿದೆ ಅಂತಕ್ಕಂತ ಆ ಮರದ ಕೊರಡನ್ನ ಪತ್ತೆ ಹಚ್ಚಿ ಆ ಮರದ ಕೊಂಬೆಯನ್ನ ಸಾಮ್ರಾಟ್ ಅಶೋಕನ ಮಗ ಇದನ್ನಲ್ಲ ಮಹೀಂದ್ರ, ಅವನಿಗೆ ಉಡುಗೊರೆಯಾಗಿ ಕೊಡ್ತಾನೆ. ಅವನು ಆ ಮರವನ್ನ ಸ್ವತಃ ಜೀವಂತ ಬುದ್ಧನನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ಇಲ್ಲಿಂದ ಆ ಮರವನ್ನ ಶ್ರೀಲಂಕಾಕ್ಕೆ ತಗೊಂಡು ಹೋಗ್ತಾನೆ. ಶ್ರೀಲಂಕಾದ ಅನುರಾಧಪುರದಲ್ಲಿ ಆ ಮರದ ಕೊಂಬೆಯನ್ನ ಪ್ಲಾಂಟ್ ಮಾಡ್ತಾನೆ. ಸಾವಿರಾರು ವರ್ಷಗಳ ನಂತರ ಆ ಮರ ಮತ್ತೆ ಚಿಗುರೊಡೆಯುತ್ತೆ, ಬುದ್ಧನಿಗೆ ಜ್ಞಾನೋದಯ ಆಗಿರ್ತಕ್ಕಂಥ ಮರ. ಸೊ ಅಂತಹ ಇತಿಹಾಸ ಇದ್ದಂತ ಬುದ್ಧ ಮತ್ತು ಆತನ ತತ್ವ ಸಿದ್ಧಾಂತಗಳನ್ನ, ಬುದ್ಧನಿಗೆ ಜ್ಞಾನೋದಯವಾಗಿದ್ದಂತ ಅಂತ ಒಂದು ಐತಿಹಾಸಿಕವಾದಂತ ದಾಖಲೆಯನ್ನ ಅಳಿಸಾಕ್ಬಿಟ್ಟಿದ್ದಂತ ನೆಲದಿಂದ ಸಾಮ್ರಾಟ್ ಅಶೋಕ ಆತನ ಮಗನ ಮೂಲಕ ಅನುರಾಧಪುರ ಅಂತಕ್ಕಂಥ ಶ್ರೀಲಂಕಾಪುರದಲ್ಲಿ ಆ ಮರವನ್ನ ಪ್ಲಾಂಟ್ ಮಾಡ್ತಾನೆ. ಆ ಮರ ಶ್ರೀಲಂಕಾದಲ್ಲಿ ಇವತ್ತಿಗೂ ಇದೆ. ಅದು ಹೇಗಿದೆ ಅಂತಂದ್ರೆ, ಅದರ ಒಂದು ಅರಳಿ ಮರದ ಎಲೆನೂ ಕೂಡ ಜನರು ಕೆಳಗಡೆ ಬೀಳಕ್ ಬಿಡಲ್ಲ ಅಲ್ಲಿ. ಯಾಕಂತಂದ್ರೆ ಅದು ಲೈವ್ ಬುದ್ಧ, ಜೀವಂತ ಬುದ್ಧನನ್ನ ಅದರಲ್ಲಿ ಆ ಮರದಲ್ಲಿ ಕಾಣ್ತಾ ಇದ್ದಾರೆ. ಸೊ ಅಂತಹ ಐತಿಹಾಸಿಕವಾದಂತ ಒಂದು ಹಿನ್ನೆಲೆಯನ್ನ, ಐತಿಹಾಸಿಕವಾದಂತ ಒಂದು ಪರಂಪರೆಯನ್ನ, ಐತಿಹಾಸಿಕವಾದಂತ ಒಂದು ಚರಿತ್ರೆಯನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಒಬ್ಬ ಮೇರು ವ್ಯಕ್ತಿತ್ವ ಸಾಮ್ರಾಟ್ ಅಶೋಕನು. ಅದಕ್ಕಾಗಿ ಆತನು ತನ್ನ ಜೀವಮಾನವನ್ನೆಲ್ಲ ತ್ಯಾಗ ಮಾಡಿ ಈ ಭಾರತ ದೇಶಕ್ಕೆ ಒಂದು ಪ್ರಜಾಪ್ರಭುತ್ವವನ್ನ, ಒಂದು ಆಡಳಿತ ವ್ಯವಸ್ಥೆಯನ್ನ ಜಾರಿಗೆ ತಗೊಂಬಂದಾನೆ. ಇವತ್ತಿಗೂ ಕೂಡ ಭಾರತ ದೇಶದಲ್ಲಿ ಎಲ್ಲ ಇನ್ಸ್ಪೆಕ್ಟರ್ಗಳ ತಲೆ ಮೇಲೆ ಇರ್ತಕ್ಕಂಥ ಟೋಪಿ ಸಾಮ್ರಾಟ್ ಅಶೋಕರ ಲಾಂಛನವನ್ನ ಹೊಂದಿದೆ. ಅವ್ರ ಮೇಲಿರ್ತಕ್ಕಂಥ ಸ್ಟಾರು ಸಾಮ್ರಾಟ್ ಅಶೋಕನ ಲಾಂಛನವಾಗಿದೆ. ಭಾರತ ದೇಶದೊಳಗಡೆ ಇರ್ತಕ್ಕಂಥ ಭಾರತ ರತ್ನ ಪ್ರಶಸ್ತಿಗೆ ಕೊಡ್ತಕ್ಕಂಥ ಯಾವ ಪ್ರಶಸ್ತಿಯನ್ನ ಆಯ್ಕೆ ಮಾಡಿ ಪ್ರಶಸ್ತಿಯನ್ನ ಕೊಡ ಮಾಡ್ಲಾಗ್ತಾ ಇದೆಯಲ್ಲ, ಆ ಕೊಡ ಮಾಡ್ತಕ್ಕಂಥ ಪ್ರಶಸ್ತಿಗೆ ಅಶೋಕ ಲಾಂಛನವನ್ನ ಅಳವಡಿಸಿದ್ದಾರೆ. ನೋಟಿನ ಮೇಲೆ ಅಶೋಕ ಲಾಂಛನ ಇದೆ. ಇಡೀ ಭಾರತದ ಎಲ್ಲ ಆಡಳಿತಾತ್ಮಕ ವ್ಯವಸ್ಥೆಯ ಹಿಂದೆ ಮತ್ತು ಶೌರ್ಯದ ಹಿಂದೆ, ಪ್ರತೀಕದ ಹಿಂದೆ, ತ್ಯಾಗದ ಹಿಂದೆ ಸಾಮ್ರಾಟ್ ಅಶೋಕನ ಲಾಂಛನ ಇದೆ. ಆದ್ರೆ ಸಾಮ್ರಾಟ್ ಅಶೋಕ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಬೇಕಾಗಿದೆ. ನಮ್ಮ ಪಾರ್ಲಿಮೆಂಟ್ ಮೇಲೆ ಇರ್ಬೋದು, ನಮ್ಮ ಅಸೆಂಬ್ಲಿ ಮೇಲೆ ಇರ್ಬೋದು, ವಿಧಾನಸೌಧದ ಮೇಲೆ ಇರ್ಬೋದು, ಎಲ್ಲದರ ಮೇಲೂ ಕೂಡ ಮೂರು ತಲೆಯ ಸಿಂಹ ಇದೆಯಲ್ಲ, ಆ ನಾಲ್ಕು ತಲೆಯ ಸಿಂಹವನ್ನ ಕೊಟ್ಟಿರ್ತಕ್ಕಂಥವನು ಸಾಮ್ರಾಟ್ ಅಶೋಕ. ಆದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳ ಅವಶ್ಯಕತೆ ಇದೆ ನಮ್ಮ ದೇಶಕ್ಕೆ, ಆದ್ರೆ ಸಾಮ್ರಾಟ್ ಅಶೋಕನ ಅವಶ್ಯಕತೆ ಇಲ್ಲ. ಇದೆಂತ ಇದು ವಿಚಿತ್ರ, ಇದೆಂತಹ ದೌರ್ಭಾಗ್ಯ ಈ ಭಾರತ ದೇಶದಲ್ಲಿ. ಸೊ ಹಾಗಾಗಿ ಸಾಮ್ರಾಟ್ ಅಶೋಕನನ್ನ ಸರ್ಕಾರದವರು ಆಚರಣೆ ಮಾಡ್ತಾ ಇಲ್ಲ, ಸಾಮ್ರಾಟ್ ಅಶೋಕನನ್ನ ಜನಸಮೂಹನೂ ಆಚರಣೆ ಮಾಡ್ತಾ ಇಲ್ಲ. ಇಂತಹ ಒಬ್ಬ ಗುಣಾತ್ಮಕ ನಡವಳಿಕೆಯುಳ್ಳ ರಾಜನನ್ನ ನಮ್ಮ ಎದೆ ಒಳಗಡೆ ನಾವು ಇಟ್ಕೊಳ್ಬೇಕಾಗಿರ್ತಕ್ಕಂಥದ್ದು, ನಮ್ಮ ಮನೆ ಮತ್ತು ಮನಸ್ಸುಗಳಲ್ಲಿ ಚಿರಸ್ಥಾಯಿಯಾಗಿ ನೆಲೆಗೊಳ್ಳುವಂತೆ ಮಾಡಬೇಕಾಗಿರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಆದ್ರಿಂದ ಧಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ ಈ ವಿಚಾರವನ್ನ, ಸಾಮ್ರಾಟ್ ಅಶೋಕನ ವಿಚಾರವನ್ನ ಅಧ್ಯಯನ ಮಾಡಿ, ಸಾಮ್ರಾಟ್ ಅಶೋಕನ ವಿಚಾರವನ್ನ ನಾವು ಜನಮಾನಸಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಕಾರಣದಿಂದಾಗಿ ನಾವಿವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದಲ್ಲಿ ಸಾಮ್ರಾಟ್ ಅಶೋಕನ ವಿಚಾರವನ್ನ, ಅನೇಕ ವಿಚಾರಗಳನ್ನ ಚರ್ಚಿಸಿ ಒಂದು ಸಂವಾದ ನಡೆಸಿ ಅದನ್ನು ಅಳವಡಿಸ್ಕೊಡ್ಲಿಕ್ಕೆ ಬಂದಿರತಕ್ಕಂಥ ತಮ್ಗೆಲ್ರಿಗೂ ಕೂಡ ಮತ್ತು ಧಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ ನ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳಿಗೆ ಮತ್ತು ಮಾಧ್ಯಮದ ಮಿತ್ರರಿಗೆ ಮತ್ತು BVS ನ ನವೀನ್ ಅವ್ರಿಗೆ, ಯುವಶಕ್ತಿ ವೇದಿಕೆಯ ಶ್ರೀನಿವಾಸ್ ಅವ್ರಿಗೆ, ಸೋಮು ಅವ್ರಿಗೆ, ಕೌಸರ್ ಅವ್ರಿಗೆ ಮತ್ತು ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ, ಎಲ್ಲ ಸಹೋದರರಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ.
ಸುಲಲಿತವಾಗಿ ಅಣಿಮುತ್ತು ನುಡಿಮುತ್ತು ಅನ್ನುವಂಗೆ ಅಶೋಕ್ ಮಹಾರಾಜರ ಜೀವನ ಚರಿತ್ರೆಯನ್ನ ತಿಳಿಸ್ಕೊಟ್ಟಿದ್ದಾರೆ. ಈ ದೇಶದಲ್ಲಿ ಇನ್ನೂ ಅನೇಕ ಇತಿಹಾಸಗಳು ಮರೆಮಾಚಿದೆ. ಅದನ್ನ ಮುಂದಿನ ಕಾಲಘಟ್ಟದಲ್ಲಿ ಅದನ್ನ ಪತ್ತೆ ಹಚ್ಚಬೇಕು. ಆ ಪತ್ತೆ ಹಚ್ಚಬೇಕು ಅಂದ್ರೆ ಈ ರೀತಿ ಸಂಕೀರ್ಣಗಳು ಈಗ ಏನಿಲ್ಲ ಒಂದು ಚಿಕ್ಕದಾಗಿ ನಡೀತಿದೆ ಅಂತದ್ದು ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ನಡಿಬೇಕು. ಆಗ ಬೆಳಕು ಬರ್ತದೆ ಅಂತ ನಾನು ತಿಳಿಸ್ತಾ, ಮತ್ತೆ ಯಾರಾದ್ರೂ ಅಶೋಕ್ ಮಹಾರಾಜನ ಬಗ್ಗೆ ಒಂದಷ್ಟು ತಿಳ್ಕೊಂಡಿದ್ರೆ, ಮಾತಾಡುವಂತವ್ರು ಇದ್ರೆ ಮಾತಾಡ್ಬೋದು ಅಂತ ಕೇಳ್ಕೊತಾ ಇದೀವಿ. ಸೋಮಣ್ಣ.
ಸುಮಾರು ಸರ್. ಸರಿ. ಬಾಬಾ ಸಾಹೇಬ್.
ನಾವು ಚರ್ಚೆ ಮಾಡುವ.
ನೇರ ಇದೆಯಲ್ಲ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಬಹಳ ಅಚ್ಚುಕಟ್ಟಾಗಿ ಚೊಕ್ಕಟವಾಗಿ ನಿರ್ವಹಿಸಿದಂತಹ ತಮ್ಮೆಲ್ಲರಿಗೂ ಕೂಡ ಗೌತಮ ಬುದ್ಧ ಹಾಗೂ ಅಶೋಕ್ ಮಹಾರಾಜರ ಆಶೀರ್ವಾದ ಸಿಗಲಿ, ಇಂಥ ಕಾರ್ಯಕ್ರಮಗಳು ಮತ್ತೆ ಮತ್ತೆ ನಡೀತಾ ಇರಲಿ ಅಂತ ಕೋರ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಭೀಮ ವಂದನೆಗಳನ್ನ ಸಲ್ಲಿಸ್ತೀನಿ. ಜೈ ಭೀಮ್, ಜೈ ಭೀಮ್.
ಏನ್ ನಮ್ ಬುದ್ಧನ 3 ದಿನದಿಂದ.